ನನ್ನ ಅನ್ನ ತಿಂದು ನನ್ನ ಜೊತೆಲೆ ಇದ್ಕೊಂಡು ನನಗೆ ಎದುರು ಪಾಪ ಗಿತ್ತಾರೆ ಲಗ್ನ ಆಯ್ತೆ ಇವತ್ತು ಹೆಂಗಾದ್ರೂ ಮಾಡಿ ಸ್ಕೆಚ್ ಹಾಕಿ ಡೀಲ್ ಮಾಡಲೇಬೇಕು ಎಲ್ಲೋದ್ರು ಹುಡುಗರು ಇವರು ಬಂದೇ ಇರುವಲ್ಲ ಇನ್ನು ಬೆಳಗ್ಗೆ ಫೋನ್ ಫುಲ್ ಸೈಕ್ ಆಗುತ್ತಿತ್ತು ಹೌದಾ ಮತ್ತೆ ಫೋನ್ ಮಾಡಿದ್ದು ಎಲ್ಲರೂ ಗೊತ್ತಿಲ್ಲ ಫುಲ್ ಸೈಕ್ ಆಗುತ್ತೆ ಬಾ ಹೋಗಿ ನೋಡೋಣ ಈ ಅಣ್ಣ ಇಲ್ಲೇ ಅವ್ರೆ ಅಯ್ಯ ಅಣ್ಣ ಇಲ್ಲೇ ಅಣ್ಣ ಏನಾಯ್ತು ನಾನು ಫೋನ್ ಮಾಡಿದ್ರಲ್ಲಿ ಏನಾಯ್ತು ಸೈಕಾಗಿ ಬಂದಿರಂತಾ ಇವತ್ತು ನನ್ನ ಮನೆ ಅನ್ನ ತಿಂದು ಇವತ್ತು ನನಗೆ ಡ್ರೋಪ್ ಹೋಗ್ತಾ ಇದೆ ಯಾರು ಅಣ್ಣ ಅವನು ಅಣ್ಣ ಇವತ್ತೆ ನಾನು ನಿಮ್ಮ ಇಷ್ಟು ಸೈಕ ಆಗಿರೋ ನೋಡ್ತಿರೋದು ಯಾಕಣ್ಣ ಏನೈತೆ ಇರೋ ಏನು ಸೈಕ ಆಗರ ಅಂತ ನನಗೆ ಇವತ್ತು ಅಣ್ಣ ನೀವು ಡೀಲ್ ಅಲ್ಲಾ ಅದು ನಮ್ಮ ಹುಡುಗನೇ ಅಲ್ಲಾ ಏಯ್ ಇವಾಗಲೇ ಸೈಕ ಆಗಿದಿನಿ ನಿಮ್ಮ ಪದೇ ಪದೇ ಹೇಳಬೇಕು ಫೋನ್ ಮಾಡೋ ಫೋನ್ ಮಾಡಿ ಯಾಜಾ ಏ ಹುಡು ಮಚಿ ನಿಮಗೆ

ಬರ್ತಾ ಇರೋರು ಯಾರು ಒಂದು ಕಂಡಿದ್ಯಾ ನರ ರಾಕ್ಷಸರು ಅನ್ನ ತಿಂದಿದ ಮನೆಗೆ ಕನ್ನ ಹಾಕ್ತೀಯ ನೀನು ಯಾರು ಕಳ್ಸಿದ್ಯೋ ವಾಟ್ಸಪ್ ಅಲ್ಲಿ ಕಳ್ಸಿದೀನಿ ನೋಡ ನೋಡಿದ ಿಂದ ಕಾಣಿಸ್ತಾ ಇಲ್ಲ ನಮ್ಮ ಅಣ್ಣ ಫುಲ್ ಸೈಕ್ ಆಗಬಿಟ್ಟೆ ನಾನೇನೇನೆಲ್ಲ ಅನ್ಕೊಂಡಿದ್ದೆ ಇಲ್ಲಿ ನಾವೇನು